ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನು ಸ್ವಲ್ಪ ಪಾಟ್ನಲ್ಲಿ ಒಂದೆಲ್ಗ ಹಾಕ್ಕೊಂಡಿದ್ದೆ, ಅದ್ರ ಜೊತೆಗೆ ಸ್ವಲ್ಪ ಒಣಗನೆ ಸೊಪ್ಪು ಕೂಡ ಹಾಕ್ಕೊಂಡಿದ್ದೆ, ಅದು ಕೂಡ ಬಂದಿದೆ. ಈಗ ಒಣಗೊನೆ ಸೊಪ್ಪನ್ನ ಎಲ್ಲ ಬಿಡಿಸ್ಕೊಂಡು ಅದನ್ನು ಹಾಕ್ಕೊಂಡು ಸ್ವಲ್ಪ ರೊಟ್ಟಿ ಮಾಡೋಣ. ಸಿರಿಧಾನ್ಯ ರೊಟ್ಟಿ ಮಾಡ್ತಾಯಿದ್ದೀನಿ, ತುಂಬ ಚೆನ್ನಾಗಿರುತ್ತೆ ಈ ರೊಟ್ಟಿ. ಅಲ್ಲೇ ಇದು ಮೂರನೇ ಸಲ ಮಾಡ್ತಾಯಿರೋದು, ಹಾಗಾಗಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಚೆನ್ನಾಗಿದೆ, ಸಿಕ್ಕಿದ್ರೆ ಉಪಯೋಗಿಸ್ಕೊಳ್ಳಿ. ಈಗ ಒಣಗೊನೆ ಸೊಪ್ಪು ಮಳೆಗಾಲದಲ್ಲಿ ಸಿಗುತ್ತೆ, ನೀವು ಪಾಟಲ್ಲಿ ಏನಾದ್ರು ಹಾಕ್ಕೊಂಡ್ರೆ ಮಾತ್ರ ನಿಮಗೆ ಸೊಪ್ಪು ಸಿಗುತ್ತೆ. ಇಲ್ಲಿ ಒಂದೇ ಒಂದು ಇಡಿಯಷ್ಟು ಸೊಪ್ಪು ಸಿಗುತ್ತೆ, ಹಾಗಾಗಿ ಇದನ್ನು ನಾನು ರೊಟ್ಟಿಗೆ ಉಪಯೋಗಿಸ್ಕೊಳ್ತಾ ಇದ್ದೀನಿ. ಅಥವಾ ಚಟ್ನಿ ಮಾಡ್ಬೋದು, ಚಟ್ನಿ ತುಂಬ ಚೆನ್ನಾಗಿರುತ್ತೆ. ಒಂದೆಲಗ ಸೊಪ್ಪಲ್ಲಿ ಅದರಲ್ಲೂ ಕೂಡ ನೀವು ಚಟ್ನಿ ಮಾಡ್ಬೋದು. ಅದು ಸ್ವಲ್ಪ ಸ್ಮೆಲ್ ಇರೋದ್ರಿಂದ ಜಾಸ್ತಿ ಪ್ರಮಾಣದಲ್ಲಿ ಬಳಸೋದಕ್ಕಾಗಲ್ಲ. ಅದರಲ್ಲಿ ತಂಬುಳಿ ಚೆನ್ನಾಗಿರುತ್ತೆ ಒಂದೆಲಗದಲ್ಲಿ. ಅಥವಾ ಚಟ್ನಿ, ಹಸಿ ಚಟ್ನಿ ಮಾಡ್ಬೋದು, ಅದು ಕೂಡ ತುಂಬ ಚೆನ್ನಾಗಿರುತ್ತೆ. ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ, ಬೇಕಾದ್ರೆ ಸರ್ಚ್ ಮಾಡಿ. ಒಣಗೊನೆ ಸೊಪ್ಪು ಹಾಗೆ ಒಂದು 4 ಎಲೆಯಷ್ಟು ಒಂದೆಲಗ ತೊಗೊಂಡು ಕಟ್ ಮಾಡಿ ಇಟ್ಕೋಬೇಕು ಸಣ್ಣದಾಗಿ, ಚೆನ್ನಾಗಿ ತೊಳೆದ್ಬಿಟ್ಟು. ಹಾಗೆ ಒಂದು ಸೌತೆಕಾಯಿ, ಕ್ಯಾರೆಟು, ಬೀಟ್ರೋಟ್ 2 ತೊಗೊಂಡಿದ್ದೀನಿ. ಸೊಪ್ಪು ತರಕಾರಿ ಯಾವ್ದು ಬೇಕಾದ್ರೂ ಬಳಸ್ಕೊಳ್ಳಿ. ರೊಟ್ಟಿ ಅಂತೂ ಸೂಪರಾಗಿರುತ್ತೆ ಟೇಸ್ಟು, ಮಕ್ಕಳಿಗೆಲ್ಲ ಇಷ್ಟ ಆಗುತ್ತೆ. ಮಕ್ಳು ಏನು ತಿನ್ನಲ್ಲ ಅಂತ ಆಟ ಮಾಡ್ತಾರೆ, ಅಂಥ ತರಕಾರಿಗಳನ್ನೆಲ್ಲ ತುರಿದು ಹೀಗೆ ಹಾಕ್ಕೊಂಡು ಮಾಡ್ಕೊಳ್ಬಹುದು. ನಾನಿಲ್ಲಿ ಒಂದು 2ರಿಂದ 3 ಗೆಡ್ಡೆಯಷ್ಟು ಈರುಳ್ಳಿ ತೊಗೊಂಡಿದ್ದೀನಿ, ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಸೊಪ್ಪು ಹೆಚ್ಚಿಟ್ಕೊಂಡಿದ್ದೀನಿ, ಬೀಟ್ರೋಟು ಕ್ಯಾರೆಟ್ನ ತುರ್ಕೊಂಡಿದ್ದೀನಿ. ಈರುಳ್ಳಿ ಕೂಡ ನಿಮ್ಗೆ ಅವಶ್ಯಕತೆ ಇದ್ದರೆ ತುರ್ಕೊಳ್ಳಿ, ಸಣ್ಣದಾಗಿ ರೊಟ್ಟಿ ತುಂಬ ತೆಳುವಾಗಿ ಬರುತ್ತೆ. ಇದನ್ನೆಲ್ಲ ಹಾಕ್ಕೊಂಡು ಒಂದು ಸ್ವಲ್ಪ ಒಂದು ದೊಡ್ಡ ಪಾತ್ರೆಯಲ್ಲಿ ಅದಕ್ಕೆ ತುರಿದಿರೋಂಥ ಸೌತೆಕಾಯಿ ಕೂಡ ಹಾಕ್ಕೊಳ್ಳೋಣ. ಹಾಗೆ ರುಚಿಗೆ ಸ್ವಲ್ಪ ಮೊಸರು ಹಾಕ್ಕೊಳ್ಳೋಣ, 2 ಸ್ಪೂನಷ್ಟು ಮೊಸರು ಒಳ್ಳೆ ಟೇಸ್ಟ್ ಕೊಡುತ್ತೆ. ಏನು ಮತ್ತು ರೊಟ್ಟಿಗಳು ಕೂಡ ಸಾಫ್ಟಾಗಿ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪು, ಶುಂಠಿ ತುರಿದು ಇಟ್ಕೊಂಡಿದ್ದೀನಿ, ಹಸಿಮೆಣ್ಸಿನ್ಕಾಯಿ 2 ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಸ್ವಲ್ಪ ಅಜ್ವಾಯಿನ, ಸ್ವಲ್ಪ ಜೀರಿಗೆ ತೊಗೊಂಡಿದ್ದೀನಿ. ಹಾಗೆ ಬಿಳಿ ಎಳ್ಳು 1-2 ಸ್ಪೂನಷ್ಟು ಬಿಳಿ ಎಳ್ಳು ಧಾರಾಳವಾಗಿ ಹಾಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಹಸಿ ತೆಂಗಿನಕಾಯಿ ತುರಿ ಬೇಕಾದ್ರೂ ಪೀಸ್ ಮಾಡಿನೂ ಹಾಕ್ಕೊಳ್ಬೋದು, ತುರ್ದಿ ಕೂಡ ಹಾಕ್ಕೊಳ್ಬಹುದು, ಅದು ಚೆನ್ನಾಗಿರುತ್ತೆ. ಕಡಲೆಕಾಯಿ ಬೀಜ ಹುರಿದ್ಬಿಟ್ಟು ಸ್ವಲ್ಪ ತರಿ ತರಿಯಾಗಿ ಪುಡಿ ಮಾಡಿ ಅದನ್ನು ಕೂಡ 2 ಸ್ಪೂನಷ್ಟು ಹಾಕ್ಕೊಳ್ಳಿ, ತುಂಬ ರುಚಿಯಾಗಿರುತ್ತೆ. ಮಕ್ಕಳು ರುಚಿಗೆ ಏನು ಬೇಕಲ್ಲ ಅದನ್ನೆಲ್ಲ ಆ್ಯಡ್ ಮಾಡ್ಬೋದು ನೀವು, ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಬಿಳಿ ಎಳ್ಳು ತುಂಬ ರುಚಿ ಕೊಡುತ್ತೆ, ಹಾಗಾಗಿ ಅದನ್ನು ಹಾಕ್ಕೊಂಡಿದ್ದೀನಿ. ಕಪ್ಪು ಎಳ್ಳಿದ್ರೆ ಅದನ್ನು ಕೂಡ ಉಪಯೋಗಿಸ್ಕೊಳ್ಬಹುದು. ಈಗ ಅಕ್ಕಿ ಹಿಟ್ಟು 1/4 ಕಪ್ಪಷ್ಟು, ರಾಗಿ ಹಿಟ್ಟು 1/4 ಕಪ್ಪಷ್ಟು, ಹಾಗೆ ಸಿರಿಧಾನ್ಯ ಹಿಟ್ಟು ಅದನ್ನು ಕೂಡ 1/4 ಕಪ್ಪಷ್ಟು ತೊಗೊಂಡಿದ್ದೀನಿ. ಯಾಕೆಂದರೆ ತರಕಾರಿ ಪ್ರಮಾಣ, ಸೊಪ್ಪಿನ ಪ್ರಮಾಣ ಜಾಸ್ತಿ ಇದ್ದಾಗ ಹಿಟ್ಟುಗಳನ್ನೂ ಜಾಸ್ತಿ ಹಾಕ್ಕೊಂಡ್ರೆ ತುಂಬ ಕ್ವಾಂಟಿಟಿ ಆಗಿಬಿಡುತ್ತೆ. ನೀವು ಎಷ್ಟು ಜನ ಇದ್ದೀರಾ ನೋಡಿಕೊಂಡು ಅದ್ರ ತಕ್ಕಂತೆ ಬಳಸ್ಕೊಳ್ಳಿ. ನಾನು ಸೊಪ್ಪುಂದೇ ಮತ್ತು ಸೊಪ್ಪು ತರಕಾರಿಗಳದ್ದೇ ಹೈಲೈಟ್ ಮಾಡಿರೋದ್ರಿಂದ ಪೌಡರ್ನ ಸ್ವಲ್ಪ ಕಮ್ಮಿನೇ ಬಳಸ್ಕೊಂಡಿದ್ದೀನಿ. ಹಾಗೆ ಕರ್ಬೇವಿನ ಸೊಪ್ಪು ಒಣಗಿರೋದಿತ್ತು ಒಂದು 8-10 ಎಲೆಯಷ್ಟನ್ನು ಈ ರೀತಿ ಪುಡಿ ಮಾಡಿ ಹಾಕ್ಕೊಳ್ತಿದ್ದೀನಿ. ಇಂಥ ಸಮಯದಲ್ಲಿ ಕರ್ಬೇವಿನ ಸೊಪ್ಪು ಕೂಡ ಜಾಸ್ತಿನೇ ಸಣ್ಣದಾಗಿ ಹೆಚ್ಚಿ ಕೂಡ ಹಾಕ್ಕೊಳ್ಬಹುದು. ಕೊತ್ತಂಬರಿ ಸೊಪ್ಪು ಹಾಕಿಲ್ಲ ಇಲ್ಲಿ. ಇದನ್ನೆಲ್ಲನೂ ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡಿ, ನೀರು ಹಾಕ್ಕೊಳ್ಳೋದು ಬೇಡ, ಹಾಗೆ ಮಿಕ್ಸ್ ಮಾಡ್ಕೊಳ್ಳಿ. ಮೊಸರು ತುಂಬ ಹಾಕಬೇಡಿ, 2 ಸ್ಪೂನ್ ಸಾಕಾಗುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಿಮ್ಗೆ ಅವಶ್ಯಕತೆ ಬಿದ್ದರೆ ನೀರು ಹಾಕ್ಕೊಳ್ಳಿ. ಅಕಸ್ಮಾತ್ ಕಲಿಸುವಾಗ ಸೊಪ್ಪು ತರಕಾರಿ ಕ್ವಾಂಟಿಟಿ ಜಾಸ್ತಿಯಾಗಿ ಹಿಟ್ಟಿನ ಕ್ವಾಂಟಿಟಿ ಕಡಿಮೆ ಆಗಿ ತೆಳು ಅನಿಸಿದ್ರೆ ಸ್ವಲ್ಪ ಅಕ್ಕಿ ಹಿಟ್ಟು ಅಥವಾ ರಾಗಿ ಹಿಟ್ಟು ಯಾವ್ದು ಬೇಕೋ ಅದನ್ನು ಹಾಕ್ಕೊಳ್ಬಹುದು.
ಈಗೆಲ್ಲ ಕಲಸಿ ಸ್ವಲ್ಪ ಕಲಿಸುವಾಗ ಟೈಟಾಗಿ ಕಲಸಿ, ಅಂದರೆ ಗಟ್ಟಿಯಾಗಿ ಕಲಸಿ ಒಂದು ಸೈಡ್ ಒಂದು 10 ನಿಮಿಷ ಇಟ್ಕೊಳ್ಳಿ. ನಾನಿಲ್ಲಿ ಎರಡು ಥರ ರೊಟ್ಟಿ ಮಾಡೋದನ್ನು ಹೇಳ್ತಾ ಇದ್ದೀನಿ. ಒಂದು ತಣ್ಣಗಿರೋಂಥ ಹೆಂಚಿಗೆನೇ ರೊಟ್ಟಿನ ತಟ್ಟಂಥದ್ದು, ಇದನ್ನು ಯಾರು ಬೇಕಾದ್ರೂ ಮಾಡಬಹುದು. ಅದೇ ಸ್ವಲ್ಪ ಎಣ್ಣೆ ಅಥವಾ ತುಪ್ಪ ಏನಾರು ಅಪ್ಲೈ ಮಾಡಿ. ನಾನಿಲ್ಲಿ ಕೊಬ್ಬರಿ ಎಣ್ಣೆನ ಬಳಸ್ಕೊಳ್ತಾ ಇದ್ದೀನಿ. ನಮಗೆ ಗಾಣದಲ್ಲಿ ಎಣ್ಣೆ ಸಿಗೋದ್ರಿಂದ ಕೊಬ್ಬರಿ ಎಣ್ಣೆ ಮತ್ತು ಕಡಲೆಕಾಯಿ ಎಣ್ಣೆನ ಜಾಸ್ತಿ ಬಳಸ್ತಾ ಇದ್ದೀವಿ. ಆರೋಗ್ಯ ಕೂಡ ತುಂಬ ಒಳ್ಳೆಯದು. ಕೊಬ್ಬರಿ ಎಣ್ಣೆ ಸಿಕ್ಕಿದ್ರೆ ಬಳಸ್ಕೊಳ್ಳಿ, ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ಮತ್ತು ನಾವು ಈಗ ಹಿಟ್ಟು ಕಲಸಿಟ್ಟಿದ್ವಲ್ಲ, ಅದನ್ನು ಒಂದು ಉಂಡೆ ಎಷ್ಟು ತೊಗೊಂಡು ಎಷ್ಟು ಬೇಕೋ ನೋಡ್ಕೊಳ್ಳಿ. ಆವಾಗ ಎಷ್ಟು ರೊಟ್ಟಿ ತಟ್ತೀರ, ರೊಟ್ಟಿ ತಟ್ಟಬೇಕಾದಾಗೆ ಒಂದೊಂದು ಸ್ಪೂನಷ್ಟು ನೀರನ್ನ ಮಿಕ್ಸ್ ಮಾಡಿಕೊಂಡು ರೊಟ್ಟಿ ತಟ್ಟಂತಹ ಅದಕ್ಕೆ ನೀವು ಹಿಟ್ಟನ್ನ ಮತ್ತೆ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಉಪ್ಪು ಗಿಪ್ಪೆಲ್ಲ ಮತ್ತೆ ಎಕ್ಸ್ಟ್ರಾ ಆ್ಯಡ್ ಮಾಡೋದು ಬೇಡ. ಉಪ್ಪೆಲ್ಲ ಕರೆಕ್ಟಾಗಿ ತರಕಾರಿಗೆ ಸೆಟ್ಟಾಗಿರುತ್ತೆ. ತುಂಬ ತೆಳುಗೆ ಕಲಿಸ್ಬಿಟ್ರೆ ನೀವು ಅಕಸ್ಮಾತ್ ಈಗ ರೊಟ್ಟಿ ಹಿಟ್ಟು ಮಿಕ್ತು ನಾಳೆಗೆ ಮಾಡ್ಕೋತೀವಿ ಅಂದರೆ ತುಂಬ ನೀರು ಬಿಟ್ಕೊಳ್ತಾ ಹೋಗುತ್ತೆ. ಹಾಗಾಗಿ ಕಲಿಸುವಾಗಲೇ ಸ್ವಲ್ಪ ಟೈಟಾಗಿ ಕಲಸಿ ಇಟ್ಬಿಟ್ರೆ ನಿಮ್ಗೆ ಬೇಕಾದಾಗ ಈ ರೀತಿ ಫ್ರಿಜ್ನಲ್ಲಿ ಇಟ್ಟರು ಕೂಡ ನಾಳೆ ಕೂಡ ಉಪಯೋಗಿಸ್ಕೊಳ್ಬಹುದು. ನಮಗೆ ತಟ್ಟೋದಕ್ಕೆ ಯಾವ ಹದ ಬೇಕು ನೋಡಿ, ಸ್ವಲ್ಪ ಸಾಫ್ಟಾಗಿ ನೀರು ತುಂಬಿಸ್ಕೊಂಡು ಅದಕ್ಕೆ ತಕ್ಕಂತೆ ನಾವು ಕಲಿಸ್ಕೊಳ್ಳೋದ್ರಿಂದ ನೀವು ಹೆಂಚನ್ನು ತುಂಬ ಕೂಡ ತಟ್ಟಬಹುದು, ಅಥವಾ ಬಾಣಲಿ ರೊಟ್ಟಿ ಕೂಡ ಮಾಡಬಹುದು. ಇದರಲ್ಲಿ ಸೇಮ್ ಬಾಣಲಿಗೆ ಆದಷ್ಟು ಕಬ್ಬಿಣದ ಬಾಣಲಿ ಅಥವಾ ಅಲ್ಯೂಮಿನಿಯಂ ಬಾಣಲಿದ್ರೆ ತುಂಬ ದಪ್ಪ ತಳ ಇರಬೇಕು, ಅಥವಾ ಕಬ್ಬಿಣದ ಬಾಣಲಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಅದಕ್ಕೆ ಈ ರೀತಿ ಮಾಡ್ಕೊಳ್ಬಹುದು. ನಿಮ್ಮ ಮಕ್ಕಳು ಇಷ್ಟಪಡ್ತಾರೆ ಇದ್ರ ಮೇಲೆ ಬೇರೆ ಏನಾರು ಟಾಪಿಂಗ್ ಕೂಡ ನೀವು ಮಾಡ್ಕೊಳ್ಬಹುದು, ಚೆನ್ನಾಗಿರುತ್ತೆ. ಈ ರೀತಿ ಬರೀ ಹೆಂಚಿಗೆನೇ, ಇನ್ನೂ ಬಿಸಿ ಮಾಡಿಲ್ಲ ಹೆಂಚು, ಅದ್ರ ಮೇಲೆ ತಟ್ಟೋದಕ್ಕೆ ಹೊಸಬ್ರಾದ್ರೂ ಕೂಡ ನಿಮ್ಗೆ ಈಸಿ ಆಗುತ್ತೆ ಈ ರೀತಿ ಮಾಡೋದ್ರಿಂದ. ಮಾಡಿಬಿಟ್ಟು ಪ್ಲೇಟ್ ಮುಚ್ಚಿನೇ ನಾವು ಬೇಯಿಸ್ಕೋಬೇಕಾಗತ್ತೆ. ಹೆಂಚು ರೊಟ್ಟಿನ ಪ್ಲೇಟ್ ಮುಚ್ಚದೆ ಬೇಯಿಸಿದ್ರೆ ಚೆನ್ನಾಗಿ ಬರೋದಿಲ್ಲ, ಮೇಲೆ ಎಲ್ಲ ವೈಟ್ ಪ್ಯಾಚಸ್ ಥರ ಬಂದುಬಿಡುತ್ತೆ. ಈ ಥರ ಎಲ್ಲ ಮಾಡಿಕೊಂಡು ಹೆಂಚಿನ ತುಂಬ ಕೂಡ ಮಾಡಬಹುದು. ನಾನು ಸ್ವಲ್ಪ ಗ್ಯಾಪ್ ಇಟ್ಟಿದ್ದೀನಿ. ಮಾಡಿಕೊಂಡು ಮೇಲೆ ಬೇಕಾದ್ರೆ ಎಣ್ಣೆ ಬೇಕಾದ್ರೆ ಹಾಕ್ಕೊಳ್ಬಹುದು. ಎಣ್ಣೆ ಇಲ್ಲಿ ತುಂಬ ಬಳಸ್ತಾ ಇಲ್ಲ. ಮೊದಲು ಒಂದು ಅರ್ಧ ಸ್ಪೂನ್ ಏನು ಹಾಕಿದೆ ಹೆಂಚಿಗೆ ಅಷ್ಟೇ ಸಾಕು. ಇದನ್ನು ಮಾಡಿಕೊಂಡು ಪ್ಲೇಟ್ ಮುಚ್ಚಿಬಿಟ್ಟು ಬೇಯಿಸ್ಕೊಳ್ಳೋಣ. ಹೆಂಚನ್ನ ಸುತ್ತ ಹಿಂಗೆ ತಿರುಗಿಸ್ಕೊಂಡು ತಿರುಗಿಸ್ಕೊಂಡು ಬೇಯಿಸ್ಕೋಬೇಕು. ನಾವು ಮಧ್ಯದಲ್ಲಿ ಅಷ್ಟೇ ಇಟ್ಟರೆ ಮಧ್ಯದಲ್ಲಿ ಮಾತ್ರ ಬೇಯುತ್ತೆ, ಯಾಕೆಂದರೆ ಹೆಂಚು ಪೂರ್ತಿ ಬಿಸಿ ಆಗಿಲ್ಲ, ಹಸಿ ಹೆಂಚು. ಹಾಗಾಗಿ ಹೆಂಚು ತಣ್ಣಗಿರೋದ್ರಿಂದ ಸುತ್ತ ಎಲ್ಲ ಈ ರೀತಿ ತಿರುಗಿಸ್ಕೊಂಡು ತಿರುಗಿಸ್ಕೊಂಡು ಹೆಂಚನ್ನ ಮೀಡಿಯಮ್ ಫ್ಲೇಮ್ ಇಟ್ಕೊಂಡೇ ಬೇಯಿಸ್ಕೋಬೇಕಾಗತ್ತೆ. ಸಿಮ್ಮಲ್ಲಿ ಏನು ಬೇಯಿಸೋ ಅವಶ್ಯಕತೆ ಇಲ್ಲ. ಹೆಂಚು ಕೂಡ ದಪ್ಪ ಇರೋದ್ರಿಂದ ಅದು ಕೂಡ ಬೇಯಬೇಕು. ಮೀಡಿಯಮ್ ಫ್ಲೇಮ್ ಮತ್ತು ಹೈ ಫ್ಲೇಮ್ ಇಟ್ಕೊಂಡೇ ಮಾಡ್ಕೊಳ್ಳಿ. ನಿಮಗೆ ಸ್ಮೆಲ್ ಕೂಡ ಗೊತ್ತಾಗುತ್ತೆ, ಅಥವಾ ಪ್ಲೇಟಿಂದ ಆವಿ ಬೀಳುತ್ತಲ್ಲ ನೀರು, ಆವಿ ಬೀಳೋಂಥ ನೀರು ಕೂಡ ಚಟ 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 ಅನ್ನತ್ತೆ, ಆ ಸೌಂಡಲ್ಲಿ ಗೊತ್ತಾಗುತ್ತೆ. ಈ ಥರ ಪ್ಲೇಟ್ ತೆಗ್ದು ನೋಡಿ ನಿಮ್ಗೆ ಗೊತ್ತಾಗುತ್ತೆ. ಏನಾದ್ರು ಹಸಿ ಇದೆ ಅಂದರೆ ಮತ್ತೆ ಪ್ಲೇಟ್ ಮುಚ್ಚಿ ಹಾಗೆ ಬೇಯೋದಕ್ಕೆ ಬಿಡಿ. ಈ ಥರ ಎಲ್ಲ ಡ್ರೈ ಆಗಿ ಒಣಗದಂಗಿದೆ ಅಂತ ಅಂದರೆ ಸುತ್ತ ಎಲ್ಲ ಮೊದಲು ಬಿಡಿಸ್ಕೊಳ್ಳಿ. ಬಿಡಿಸ್ಕೊಂಡು ರೊಟ್ಟಿನ ಉಲ್ಟಾ ಮಾಡಿ ಎರಡು ಸೈಡು ಬೇಯಿಸ್ಬೇಕಾಗತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತೇಳಿ. ಬೀಟ್ರೋಟ್ ಒಂದು ಕಲರ್ ನೋಡಿ ಏನು ಚೆನ್ನಾಗಿದೆ ಅಂತೇಳಿ. ಅಷ್ಟು ತರಕಾರಿ ಸೊಪ್ಪುಗಳು ಏನು ಕಾಣ್ತಾ ಇಲ್ಲ, ಬೀಟ್ರೋಟ್ ಒಂದೇ ಕಾಣ್ತಾ ಇದೆ. ಹಾಗೆ ಬಿಳಿ ಎಳ್ಳು ತುಂಬ ಚೆನ್ನಾಗಿ ಕಾಣ್ತಾ ಇದೆ, ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ಈ ರೀತಿ ಎರಡು ಸೈಡು ಬೇಯಿಸ್ಕೊಂಡು ಸರ್ವ್ ಮಾಡಬಹುದು. ನಿಮಗೇನಾದ್ರು ತುಂಬ ಗಟ್ಟಿ ಕ್ರಿಸ್ಪಿಯಾಗಿ ಬೇಕು ಅನ್ನೋದಾದರೆ ಹೆಂಚು ಮೇಲೆ ಸಿಮ್ ಮಾಡಿ ಒಂದೆರಡು ನಿಮಿಷ ಎಕ್ಸ್ಟ್ರಾ ಬಿಟ್ಟರೆ ಸ್ವಲ್ಪ ಕ್ರಿಸ್ಪಿಯಾಗಿ ಗಟ್ಟಿಯಾಗುತ್ತೆ.
ಇದನ್ನು ನಾವು ಮುಸ್ಕುದೆಲೆ ಅಂತ ಹೇಳ್ತೀವಿ.
ಈಗ ಇನ್ನೊಂದು ವಿಧಾನದಲ್ಲಿ ರೊಟ್ಟಿ ಮಾಡೋಣ.
ಈ ಎಲೆ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಹಿಂದಿನ ಕಾಲದಲ್ಲೆಲ್ಲ ಎಲೆ ಯಾವುದೇ ಫಂಕ್ಷನ್ಗೆ ಹೋಗಿ ಎಲೆಗಳನ್ನ ಜೋಡಿಸ್ಬಿಟ್ಟು ಒಂದೊಂದು ತಟ್ಟೆ ಥರ ಮಾಡಿಬಿಟ್ಟು ಕೊಡೋರು. ಅವಾಗೆಲ್ಲ ತುಂಬ ಈ ಎಲೆನ ಉಪಯೋಗಿಸೋರು. ಈಗೆಲ್ಲ ಪ್ಲಾಸ್ಟಿಕ್ ಶೀಟ್ ಬಂದಮೇಲೆ ಎಲೆಗಳು ಮರಗಳು ಎಲ್ಲ ಮಾಯ ಆಗ್ಬಿಟ್ಟಿದೆ. ಇದು ಹೊಲ್ದತ್ರ ಇದೆ, ಚಿಗುರು ಬಂದಾಗ ನಾನು ಹೊಲ್ದತ್ರ ಹೋದಾಗೆಲ್ಲ ಕಿತ್ಕೊಂಡು ಬರ್ತೀನಿ. ಊಟ ಮಾಡೋಕ್ಕೆ ತುಂಬ ಇಷ್ಟ ಇದೆ ನನಗೆ. ಒಂದು ಅರ್ಧ ಸ್ಪೂನಷ್ಟು ಎಣ್ಣೆ ಹಾಕಿ ಸೇಮ್ ರೊಟ್ಟಿನ ಯಾವ ರೀತಿ ಹೆಂಚಲ್ಲಿ ತಟ್ಟಿದ್ವಿ ಅದೇ ರೀತಿ ಎಲೆ ಮೇಲೆ ಕೂಡ ತಟ್ಕೊಳ್ಬಹುದು. ಈ ಎಲೆ ಸಿಗಲಿಲ್ಲ ಅಂದರೆ ಬಾಳೆ ಎಲೆ ಉಪಯೋಗಿಸ್ಕೊಳ್ಳಿ, ಅಥವಾ ಒಬ್ಬಟ್ಟು ಶೀಟ್ಸ್ ಕವರ್ ಬರುತ್ತಲ್ಲ ಅದನ್ನು ಕೂಡ ಉಪಯೋಗಿಸ್ಕೊಳ್ಬಹುದು. ಆದರೆ ಇದು ಒರಿಜಿನಾಲಿಟಿ ತುಂಬ ಚೆನ್ನಾಗಿರುತ್ತೆ. ಪ್ರಕೃತಿ ದತ್ತವಾಗಿ ಬಂದಿರೋಂಥದ್ದು. ಪ್ರಕೃತಿ ನಮ್ಗೆ ಏನು ಬೇಕೋ ಎಲ್ಲ ಕೊಟ್ಟಿದೆ, ನಾವು ಉಪಯೋಗಿಸ್ಕೊಳ್ಳಲ್ಲ ಅಷ್ಟೇ. ಚೆನ್ನಾಗಿ ತಟ್ಟಿ ಮಧ್ಯದಲ್ಲಿ ಒಂದು 4-5 ಹೋಲ್ ಮಾಡಿಬಿಟ್ಟು ಹೆಂಚು ಫಸ್ಟ್ ರೊಟ್ಟಿ ಸುಟ್ಟಿದ್ದೀವಲ್ಲ, ಆ ಹೆಂಚು ಬಿಸಿಯಾಗಿದೆ, ಆ ಹೆಂಚು ಮೇಲೇ ಇದನ್ನು ಹಾಕ್ಕೊಳ್ಳೋದು. ಹಾಕೊಂಡ್ಮೇಲೆ ಒಂದು ಜಸ್ಟ್ ಒಂದು ಅರ್ಧ ಒಂದು ಸೆಕೆಂಡ್ ಬಿಟ್ಟು ಸಾಕು, ಎಲೆ ನೀಟಾಗಿ ನೀಟಾಗಿ ರೊಟ್ಟಿ ಹೆಂಚಿಂದ ಈಚೆ ಎದ್ದು ಬಂದ್ಬಿಡುತ್ತೆ. ಆ ತುದಿ ಭಾಗ ಇದೆಯಲ್ಲ ತೊಟ್ಟು, ಆ ತೊಟ್ಟನ್ನ ಇಟ್ಕೊಂಡು ಎತ್ತಿದ್ರೆ ಆಯಿತು. ಜಸ್ಟ್ ಒಂದು ಅರ್ಧ ನಿಮಿಷ ಸಾಕು, ಅರ್ಧ ನಿಮಿಷನೂ ಬೇಡ ನಮಗೆ. ರೊಟ್ಟಿ ಹೆಂಚು ತುಂಬ ಬಿಸಿಯಾಗಿದೆ ಅಂದರೆ ಹೆಂಚಿಗೆ ರೊಟ್ಟಿ ಅಂಟ್ಕೊಳ್ಳುತ್ತೆ, ತಕ್ಷಣ ಎಲೆ ಬಂದ್ಬಿಡುತ್ತೆ. ಆ ಎಲೆಗೆ ಮತ್ತೆ ನೀವು ರೊಟ್ಟಿ ತಟ್ಟುವಾಗ ಇನ್ನೊಂದು ಅರ್ಧ ಸ್ಪೂನಷ್ಟು ಎಣ್ಣೆ ಹಾಕಿಬಿಟ್ಟು ಮತ್ತೆ ರೊಟ್ಟಿ ತಟ್ಟಿ, ಆ ಎಲೆ ಸ್ವಲ್ಪ ದಪ್ಪ ಇರೋದ್ರಿಂದ ನೀವು ಅದನ್ನು 7-8 ರೊಟ್ಟಿ ತಟ್ಟೋದಕ್ಕೆ ಉಪಯೋಗಿಸ್ಕೊಳ್ಬೋದು, ತುಂಬ ಚೆನ್ನಾಗಿರುತ್ತೆ. ಅಥವಾ ರೊಟ್ಟಿ ತಟ್ಟಲಿಲ್ಲ ಅಂದರೆ ಬಿಸಿ ಬಿಸಿ ಊಟ ಹಾಕ್ಕೊತೀನಿ, ಅದ್ರ ಸ್ಮೆಲ್ಲು ತುಂಬಾ ಚೆನ್ನಾಗಿರುತ್ತೆ. ಬಾಳೆ ಎಲೆ ಥರನೇ ಇದ್ರ ಫ್ಲೇವರ್ ಬೇರೆ ಥರನೇ ಇರುತ್ತೆ. ಬಿಸಿ ಅನ್ನ ಸಾಂಬಾರು ಅಥವಾ ಇಡ್ಲಿ ಸಾಂಬಾರು, ಇಡ್ಲಿ ಚಟ್ನಿ ಆ ಥರ ಎಲ್ಲ ತುಂಬಾ ಚೆನ್ನಾಗಿರುತ್ತೆ. ಇದನ್ನು ಕೂಡ ಮೇಲೆ ಮುಚ್ಚಿನ ಬೇಯಿಸ್ಕೋಬೇಕು. ಹಸಿ ರೊಟ್ಟಿಗಳು ಯಾವುದೇ ಬೇಯಿಸುವಾಗ ಮೊದಲು ನೀವು ಒಂದು ಪ್ಲೇಟ್ ಮುಚ್ಚಿ ಬೇಯಿಸ್ಕೊಳ್ಳಿ. ನಂತರ ನಾವು ಉಲ್ಟಾ ಸಿದ್ಧ ಮಾಡಿ ಎರಡು ಸೈಡನ್ನು ಬೇಯಿಸ್ಕೊಳ್ತಾ ಇದ್ದೀವಿ. ಬಾಣಲಿ ರೊಟ್ಟಿ ಆದರೆ ನಿಮ್ಗೆ ಎರಡು ಸೈಡು ಬೇಯಿಸೋ ಅವಶ್ಯಕತೆ ಇಲ್ಲ, ಒಂದೇ ಸೈಡ್ ಬೇಯಿಸ್ಕೊಳ್ಬಹುದು. ಇದನ್ನು ಬಾಣಲಿ ರೊಟ್ಟಿ ಕೂಡ ನೀವು ಮಾಡ್ಕೊಳ್ಬಹುದು ತಟ್ಬಿಟ್ಟು. ಓಕೆ ಫ್ರೆಂಡ್ಸ್, ವಿಡಿಯೋ ಇಷ್ಟ ಆಯ್ತು ಅಂತ ಅಂದ್ಕೊಳ್ತೀನಿ. ನಾನು ಮೊಸರು ಮತ್ತು ಉಪ್ಪಿನಕಾಯಿ ಜೊತೆ ಸರ್ವ್ ಮಾಡ್ತಾಯಿದ್ದೀನಿ. ನೀವು ಕೂಡ ನಿಮ್ಗೆ ಏನು ಬೇಕೋ ಅದ್ರ ಜೊತೆ ತಿಂದು ನೋಡಿ. ರುಚಿ ಇಷ್ಟ ಆದರೆ ಕಮೆಂಟ್ ಮಾಡೋದು.